ನಮಸ್ಕಾರ. ಅಂಬಾನಿ ಅವ್ರು ಕೊಟ್ಟಿರುವಂತಹ ಈ ಒಂದು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೀವು ತುಂಬಾ ಜನ ಯೋಚನೆ ಮಾಡಿರ್ತೀರಾ. ಅಂಡ್ ನಾನು ಅದನ್ನ ಸ್ಟೋರಿ ಕೂಡ ಹಾಕಿದ್ದೆ, ಇನ್ವಿಟೇಷನ್ ಇನ್ವಿಟೇಷನ್ ಅಂತ ಒಂದಿಬ್ರು ಜನ ಅದಕ್ಕೆ ಮೆಸೇಜ್ ಕೂಡ ಹಾಕಿದ್ರು. ಬಟ್ ಇದ್ರೊಳಗೆ ಏನಿದೆ, ಇದೇನು ಅಂತ ನಾವು ಒಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ. ಸೊ ಈ ಬಾಕ್ಸ್ ಒಳಗಡೆ ಇರೋದು ಇನ್ವಿಟೇಷನ್ ಕಾರ್ಡ್ ಅಲ್ಲ. ಇದು ಅನಂತ್ ಅಂಬಾನಿ ಅವರ ಮದುವೆಯ ನಂತರ ಅವರ ಲಕ್ಷಾನ್ಗಟ್ಲೆ ಎಂಪ್ಲಾಯೀಸ್ ಗಳಿಗೆ ಸ್ವೀಟ್ ಬಾಕ್ಸ್ ಕೊಟ್ಟಿರೋದಷ್ಟೇ. ಇದ್ರೊಳಗಡೆ ಏನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀವಿಲ್ಲಿ ನೋಡ್ಬೋದು, ಹಲ್ದಿರಾಮ್ಸ್ ಅವ್ರ ಕಡೆಯಿಂದ ಒಂದು ನಾಲ್ಕು ಬಗೆಯ ತಿಂಡಿ ಇದೆ. ಅಂಡ್ ಅದರ ಒಳಗಡೆ ಇರೋದು ಇಲ್ಲಿದೆ ನೋಡಿ. ಇದರಲ್ಲಿ ಅಮೂಲ್ಯವಾದ ಒಂದು ವಸ್ತು ಇದೆ. ಆ ವಸ್ತುನ ನಾವು ನೋಡೋಣ ಬನ್ನಿ. ಇದರ ಒಳಗಡೆ ಒಂದಷ್ಟು ಬಗೆಯ ಸ್ವೀಟ್ಸ್ ಇದೆ. ಅದ್ರ ಜೊತೆಗೆ ಒಂದು ಬೆಳ್ಳಿಯ ಕಾಯಿನ್ ಇದೆ. ಇದು ಸಾಧಾರಣ ಹದಿನೈದು ಗ್ರಾಮ್ನಷ್ಟು ಬೆಲೆ ಬಾಳುವಂತಹ ಈ ಬೆಳ್ಳಿಯ ಕಾಯಿನ್ ಇಲ್ಲಿ ನೋಡಿ. Anant Ambani-Radhika Merchant ಅವರ ಮದುವೆಯ ಒಂದು ಸವಿ ನೆನಪಿಗೆ ಕೊಟ್ಟಿರುವಂತಹ ಒಂದು ಗಿಫ್ಟ್ ಇದು. ಸೊ ಅದ್ರ ಜೊತೆಗೆ ಆ, ಒಂದು ನಾಲ್ಕು ಬಗೆಯ ಸ್ವೀಟ್ಸ್ ಇದೆ, ಬೇಕಾದಷ್ಟು ಸ್ವೀಟ್ಸ್ ಇದೆ. ಸೊ ನೋಡಿದ್ರಲ್ಲ, ಇಷ್ಟೇ ಇರೋದು ಇದ್ರೊಳಗಡೆ. ಇದು ಇನ್ವಿಟೇಷನ್ ಕೂಡ ಅಲ್ಲ, ಅಥವಾ ಮದುವೆಗೆ ಅಥವಾ ಉಳಿದಂತ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿರುವಂತಹ ಯಾವುದೇ ಬಾಕ್ಸ್ ಕೂಡ ಅಲ್ಲ. ಇದಷ್ಟೇ ಇದು ಒಂದು ಸ್ವೀಟ್ ಬಾಕ್ಸ್ ಮತ್ತೆ ಒಂದು ಬೆಳ್ಳಿ ಕಾಯಿನ್. ಒಂದು ಈ ಸವಿ ನೆನಪಿಗೋಸ್ಕರ ಇದನ್ನ ಎಂಪ್ಲಾಯೀಸ್ಗಳಿಗೋಸ್ಕರ ಕಳಿಸಿದ್ದಾರೆ ಅಷ್ಟೇ. ಸೊ ಇದಿಷ್ಟು ಈ ಒಂದು ಸಣ್ಣ video. Thank you so much.